Hi friends, welcome to my channel. ಆಸೆ ಧಾರಾವಾಹಿ ಮುಂದಿನ ಸಂಚಿಕೆಗಳಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಲಕ್ಕಿ ಬರ್ತಡೇ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿರೋದ್ರಿಂದ ಮೀನಾ ಅವ್ರ ತಾಯಿ ಮನೆಗೆ ಫೋನ್ ಮಾಡಿ, ಅಮ್ಮ ಮನೇಲಿ ಲಕ್ಕಿ ಬರ್ತಡೇ ಮಾಡ್ತಾಯಿದ್ದೀವಿ ಬನ್ನಿ ಅಂತ ಹೇಳಿ ಕರೀತಾಳೆ. ಈ ಕಡೆ ಮೀನಾ ಅವರ ಮನೆಯವರು ಬಂದಾಗ ಶಾಂತಿ ಅವರು ಹಾಗೆ ರೋಹಿಣಿ ಮನೋಜ್ ಎಲ್ಲ ನಿಂತಿರ್ತಾರೆ. ಅವ್ರು ಬಂದ ತಕ್ಷಣ ಮನೋಜು, ನೋಡಮ್ಮ ಯಾವ ಮುಖ ಹೊತ್ಕೊಂಡು ಬಂದಿದ್ದಾರೆ, ಆ ಬರ್ತಡೇಗೆ ಬರೋರು ಬರ್ತಾ ಇದ್ದಾರೆ, ಒಂದು ಕೈಯಲ್ಲಿ ಒಂದು ಗಿಫ್ಟು ಇಲ್ಲ, ಇಂಥ ಚಂದಕ್ಕೆ ಏನಕ್ಕೆ ಬರಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಶಾಂತಿ ರೋಹಿಣಿ ಹೇಳ್ತಾ ಇರ್ತಾರೆ, ಇನ್ನೇನಕ್ಕೆ ಬರ್ತಾರೋ, ಬಿಟ್ಟಿ ಊಟ ಮಾಡಬೇಕು ಅಂತ ಹೇಳಿ ಬರ್ತಾರೆ, ಇಲ್ಲ ಅಂದರೆ ಏನಕ್ಕೆ ಬರ್ತಾರೆ ಹೇಳು ನಮ್ಮ ಮನೆಗೆ ಅಂತ ಹೇಳಿ ಬೈತಾ ಇರ್ತಾರೆ. ಆಗ ಸೂರ್ಯ ಬಂದು, ಏಯ್ ಏನಂತ ಮಾತಾಡ್ತಾ ಇದ್ದೀರಾ ನೀವು, ನಾಲ್ಗೆ ಬಿಗಿ ಹಿಡ್ದು ಮಾತಾಡಿ ಅಂತ ಹೇಳಿ ಹಾಗೆ ಮಾತಾಡ್ತಾ ಮಾತಾಡ್ತಾ ಬೇರೆ ಕಡೆ ಜಗಳ ಹೋಗುತ್ತೆ. ಹಾಗೆ ಈ ಕಡೆ ಮನೋಜನಿಗೆ ಸೂರ್ಯ ಒಂದು ಕೆನ್ನೆಗೆ ಹೊಡೆದು, ಏಯ್ ನಿಜ ಹೇಳು, ನನ್ನ ಹೆಂಡತಿ ಒಡವೆನ ಏನು ಮಾಡಿದ್ರಿ ನೀವು ಅಂತ ಹೇಳಿದಾಗ, ಅಯ್ಯೋ ನನಗೇನು ಗೊತ್ತು ಅದ್ರ ಬಗ್ಗೆ ಅಂತ ಹೇಳಿದಾಗ, ನನಗೆ ಎಲ್ಲ ವಿಚಾರ ಗೊತ್ತಾಗಿದೆಯೋ, ನೀವು ನನ್ನ ಹೆಂಡತಿ ಒಡವೆನ ಕದ್ದಿ ಅಲ್ಲಿ ಉಮಾಗೌಡ ಒಡವೆ ಇಟ್ಟಿದ್ದೀರಾ ಅಲ್ವಾ ಅಂತ ಹೇಳಿ ಹೊಡಿತಾ ಇರಬೇಕಾದ್ರೆ, ಅಯ್ಯೋ ನಂಗೆ ಗೊತ್ತಿಲ್ಲ. ಆ ಕಡೆ ರಂಗನಾಥ್ ಅವರು ಎಲ್ಲ ಕೇಳಿಸ್ಕೊತಾ ಇರ್ತಾರೆ. ಏಯ್ ನಿಜ ಹೇಳ್ತೀಯಾ ಇಲ್ವಾ, ಇಲ್ಲಾಂದರೆ ಏನು ಮಾಡ್ತೀನಿ ನೋಡು ಅಂತ ಹೇಳಿ ಚೆನ್ನಾಗಿ ಮನೋಜನಿಗೆ ಹೊಡೆದಾಗ ಅವನು, ಅಯ್ಯೋ ನನಗೇನು ಗೊತ್ತಿಲ್ಲ ಸೂರ್ಯ, ನನ್ನ ಬಿಟ್ಬಿಡು, ಎಲ್ಲ ಅಮ್ಮ ಮಾಡಿದ್ದು, ಅಮ್ಮನ ಕೇಳ್ಕೊ ಅಂತ ಹೇಳಿದಾಗ, ಓಹೋ ಹಾಗಾದರೆ ನೀನು ಈ ಇವರು ಇಬ್ಬರು ಸೇರಿ ಮಾಡಿರೋದ ಇದು ಕಿತಾಪತಿ, ಏ ಪೌಡ್ರು ಡಬ್ಬ ನೋಡು ನಿನ್ನ ಗಂಡನ್ನ ಏ ಏನೇನು ಆಟ ಆಡಿದ್ದಾರೆ ಅಂತ ಹೇಳಿ ಈ ಕಡೆ ರೋಹಿಣಿಗೆ ಬೈತಾ ಇರ್ತಾನೆ. ಆಗ ಮನೋಜನಿಗೂ ಚೆನ್ನಾಗಿ ಬೈತಾರೆ, ನೋಡು ನಂಗೆ ಅವೆಲ್ಲ ಗೊತ್ತಿಲ್ಲ, ನೀವಿಬ್ಬರು ಸೇರಿ ಅದೇನು ಮಾಡ್ತೀರಾ ಏ ಮಾಡಿ, ನನ್ನ ಹೆಂಡ್ತಿ ಒಡವೆ ನನಗೆ ವಾಪಸ್ ಬೇಕಷ್ಟೇ ಒರ್ಜಿನಲ್ಲು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಈ ಕಡೆ ರಂಗನಾಥ್ ಅವರಿಗೂ ವಿಚಾರ ಗೊತ್ತಾಗಿ ಶಾಂತಿ ಅವ್ರಿಗೆ ಕೇಳ್ತಾರೆ, ಯಾಕೆ ಹಿಂಗೆ ಮಾಡಿದೆ ಅಂದಾಗ, ಅಯ್ಯೋ ಇಲ್ಲ ರೀ ನಾನೇನು ಮಾಡಿಲ್ಲ, ಸುಮ್ಮನೆ ಅವನು ಸುಮ್ಮ ಸುಮ್ಮನೆ ಹೇಳ್ತಾ ಇದ್ದಾನೆ ಹಾಗೆ ಹಿಂಗೆ ಅನ್ಬೇಕಾದ್ರೆ ರಂಗನಾಥ್ ಅವರು ಸಿಟ್ಟು ಬಂದು ಅವ್ರ ಕೆನ್ನೆಗೆ ಹೊಡಿತಾರೆ. ಇದು ಮುಂದಿನ ಸಂಚಿಕೆಗಳಲ್ಲಿ ನೀವು ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.